ಮೊದಲಿಗೆ 12ನೇ ಶತಮಾನದೆಲ್ಲ ಬಸವಾದಿ ಪ್ರಮಥರನ್ನು, ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳನ್ನು, ಅಭಿನವ ಕುಮಾರ ಚನ್ನಬಸವ ಮಹಾಸ್ವಾಮಿಗಳನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು, ಈ ಸಭೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಮ್ಮ ಶ್ರೀಮಠದ ಎಲ್ಲ ಭಕ್ತಾದಿಗಳಿಗೆ, ಎಲ್ಲ ಪತ್ರಿಕಾ ಮಾಧ್ಯಮದವರೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಓಲೆ ಮಠ ಅಂದ್ರ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ಒಂದು ಮಠ. ಈ ಭಾಗದೊಳಗ ಒಂದು ಹೆಸರನ್ನು ಮಾಡಿರ್ತಕ್ಕಂಥ ಮಠ. ಹೆಸರು ಯಾವ ತರನಾಗಿ ಮಾಡೈತೆ ಅಂದ್ರ ಸುಮ್ಮನೆ ಹೆಸರು ಮಾಡಿಲ್ಲ ಈ ಓಲೆ ಮಠ. 12ನೇ ಶತಮಾನದಿಂದ ಹಿಡ್ಕೊಂಡ ಈ ಕಡೆ ಭಾಗದೊಳಗ ಕಾಯಕ, ಸಮಾನತೆ, ದಾಸೋಹದ ಪ್ರಜ್ಞೆಯನ್ನು ಈ ಕಡೆ ಭಾಗದ ಭಕ್ತರಿಗೆ ಮೂಡಿಸುತ್ತಾ ಈ ಮಠ ಈ ಕಡೆ ಭಾಗದಲ್ಲಿ ಒಳ್ಳೆ ಹೆಸರನ್ನು ಮಾಡ್ತಾ ಇದೆ. ಅದರ ಸಲುವಾಗಿ 12ನೇ ಶತಮಾನದಿಂದ ಬಂದಿರತಕ್ಕಂಥ ಮಠ ಇದು. ಈ ಮಠಕ್ಕ ಇದು ಎಂತ ಪವಿತ್ರ ನೆಲ ಅಂದ್ರ ಈ ಓಲೆ ಮಠ. ಈ ಭಾಗದೊಳಗೆ ಎಂತಿಂತ ಮಹಾತ್ಮರು ಶಿವಯೋಗಿಗಳು ಆಗಿ ಹೋಗ್ಯಾರಲ್ಲ, ಅಥಣಿ ಮುರುಗೇಂದ್ರ ಶಿವಯೋಗಿಗಳಾಗಿರ್ಬೋದು, ಬೀಳೂರಿನ ಗುರುಬಸವ ಶಿವಯೋಗಿಗಳಾಗಿರ್ಬೋದು, ಆರನಹಳ್ಳಿ ನೀಲಲೋಚನ ಶಿವಯೋಗಿಗಳಾಗಿರ್ಬೋದು, ಹಾವೇರಿ ಶಿವಬಸವ ಮಹಾಶಿವಯೋಗಿಗಳಾಗಿರ್ಬೋದು, ಅಂತ ಹಾನಗಲ್ಲ ಕುಮಾರ ಶಿವಗಳು ಈ ಪವಿತ್ರ ನೆಲದೊಳಗೆ ಬಂದು ಅನುಷ್ಠಾನವನ್ನು ಮಾಡಿ ಪವಿತ್ರ ಈ ನೆಲವನ್ನು ಪವಿತ್ರ ನೆಲವನ್ನಾಗಿ ಮಾಡಿರ್ತಕ್ಕಂಥದ್ದು ಈ ಮಠದ ಇತಿಹಾಸ ನಮ್ಗೆ ಹೇಳ್ತಾ ಬರ್ತಿದೆ. ಅದಕ್ಕೆ ಅಂತ ಶಿವಯೋಗಿಗಳ ನಡೆದಾಡ್ತಕ್ಕಂಥ ಈ ಕ್ಷೇತ್ರದೊಳಗ ಇದೇ ತಿಂಗಳು ಏಪ್ರಿಲ್ 15ನೇ ತಾರೀಕಿನಿಂದ ಹಿಡಿದುಕೊಂಡು 30ನೇ ತಾರೀಕಿನವರೆಗೆ ವಚನ ಜಾತ್ರಾ ಮಹೋತ್ಸವ ಅನ್ನುವಂಥ ಒಂದು ಒಂದು ನಾಮಾಂಕಿತವನ್ನು ಹಿಡಿದುಕೊಂಡು ಈ ಮಠದ ಜಾತ್ರೆಯನ್ನು ನಾವೆಲ್ಲರೂ ಸಹಿತ ಭಕ್ತರು ನಾವು ಮಾಡ್ತಾ ಇಲ್ಲ, ಭಕ್ತರೆಲ್ಲರೂ ಸಹಿತ ಈ ಜಾತ್ರಾ ಮಹೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಆ ಪ್ರತಿದಿನವೂ ಸಹಿತ 15ನೇ ತಾರೀಕಿನಿಂದ ಹಿಡ್ಕೊಂಡು 29ನೇ ತಾರೀಕಿನವರೆಗೆ ಸಾಯಂಕಾಲ ಕರೆಕ್ಟ್ ಸಮಯ 6:30 ಗಂಟೆಗೆ ನಮ್ಮ ಪ್ರವಚನ ಪ್ರಾರಂಭವಾಗ್ತದೆ. ಆ ಪ್ರವಚನ ಕಾರ್ಯಕ್ರಮಕ್ಕ ಅನೇಕ ನಾಡಿನ ಹಲವಾರು ಪರಮ ಪೂಜ್ಯರು, ರಾಜಕೀಯ ಧುರೀಣರು, ಸಾಹಿತಿಗಳು ಮತ್ತ ಅನೇಕ ಕಲಾವಿದರು ಸಹಿತ ಆ ಕಾರ್ಯಕ್ರಮದೊಳಗ ಪಾಲ್ಗೊಳ್ತಾ ಇದ್ದಾರೆ. ಸುತ್ತಮುತ್ತಿನ ಹಳ್ಳಿಯ 50 ಹಳ್ಳಿಯ ಸದ್ಭಕ್ತರು ಸಹಿತ ಆ ಕಾರ್ಯಕ್ರಮದೊಳಗ ಪಾಲ್ಗೊಳ್ತಾ ಇದ್ದಾರೆ. ಅದಕ್ಕೆ ಆ ಕಾರ್ಯಕ್ರಮಕ್ಕ ಮತ್ತ ಸಂಜೆಗ್ ಪ್ರವಚನ ನಡೆದ್ರ ಬೆಳಗ್ಗೆ ಏನ್ ಇಟ್ಕೊಂಡೇವತ್ತಂದ್ರ ನಾವು ಪ್ರತಿ ವಾರ್ಡ್ ವಾರ್ಡ್ಗಳಿಗೆ, ಜಮಖಂಡಿಯಲ್ಲಿರ್ತಕ್ಕಂಥ ಪ್ರತಿ ವಾರ್ಡ್ ವಾರ್ಡ್ಗಳಿಗೆ ದುಶ್ಚಟಗಳ ಭಿಕ್ಷೆ ಸದ್ಗುಣಗಳ ದೀಕ್ಷೆ ಅನ್ನುವಂತ ಕಾರ್ಯಕ್ರಮವನ್ನ ಪ್ರತಿ ವಾರ್ಡ್ ವಾರ್ಡ್ಗಳಿಗೆ ಜೋಳಿಗೆ ಹಿಡ್ಕೊಂಡು ಆ ಒಂದು ಅಡ್ಡಾಡುವಂತ ಕಾರ್ಯಕ್ರಮನೂ ಸಹಿತ ನಾವು ಮಾಡ್ತಾ ಇದ್ದೇವೆ. ಆ ದುಶ್ಚಟಗಳ ಭಿಕ್ಷೆ ಸದ್ಗುಣಗಳ ದೀಕ್ಷೆ ಅನ್ನುವಂತ ಕಾರ್ಯಕ್ರಮ ಏಕೆ ಹಮ್ಮಿಕೊಂಡೇವತ್ತಂದ್ರ, ನೀವೆಲ್ಲರೂ ಕೂಡ ನೋಡ್ತಾ ಇದ್ದೀರ ಈ ಸಮಾಜದೊಳಗೆ ಇವತ್ತಿನ ದಿನಮಾನದೊಳಗೆ ಏನೇನ್ ನಡೆಯಾಕತ್ತದ ಅಂತಕ್ಕಂಥದ್ದು. ಸಣ್ಣ ಸಣ್ಣ ಹುಡುಗರು, 18 ವಯಸ್ಸಿನ ಮನೆಗೆ ಊರಿಗೆ ಬ್ಯಾಸರ ಆಗುವಂತ ಯುವಕರು ಇವತ್ತಿನ ದಿನಮಾನದೊಳಗ ನಿರ್ಮಾಣವಾಗ್ತಾ ಇದ್ದಾರೆ. ಸಣ್ಣ ವಯಸ್ಸಿನೊಳಗ ಈಗ ಎಲ್ಲ ನಮಗ ಬರ್ತಾವ ಮಠದೊಳಗ ಹಿರಿಯರೆಲ್ಲರೂ ಸಹಿತ ಬಂದ, ಯಪ್ಪ ನಮ್ಮ ಮನಿ ಒಳಗ ಸಣ್ಣ ಹುಡುಗದನ್ರಿ, ಚಟ ಮಾಡ್ತಾನ್ರಿ, ಒಂದ್ ಸ್ವಲ್ಪ ಬುದ್ಧಿವಾದ ಹೇಳ್ರಿ ಅಂತಂದು ಹಲವಾರು ಭಕ್ತರು ನಮ್ಮ ಮಠಕ್ಕ ಬಂದು ಹೇಳ್ತಾ ಇರ್ತಾರೆ. ಅದರ ಸಲುವಾಗಿ ಈ ಊರಿಗೆ ಸ್ಮಾರಕವಾಗಿ ಬೆಳಿಬೇಕಾದ ಯುವಕರು ಮಾರಕವಾಗಿ ಇವತ್ತಿನ ದಿವಸ ಎಲ್ಲ ಯುವಕರು ಬೆಳೀತಾ ಇದ್ದಾರೆ. ಅದರ ಸಲುವಾಗಿ ಎಲ್ಲ ಯುವಕರನ್ನ ಎಲ್ಲರನ್ನೂ ಸಹಿತ ಸರಿ ದಾರಿಗೆ ತರಬೇಕು ಅನ್ನುವಂತ ಒಂದು ಒಳ್ಳೆ ಉದ್ದೇಶವನ್ನು ಇಟ್ಕೊಂಡು ಪ್ರತಿ ವಾರ್ಡ್ ವಾರ್ಡ್ಗಳಿಗೆ ನಾವು ದುಶ್ಚಟಗಳ ಭಿಕ್ಷೆ ಅನ್ನುವಂತ ಕಾರ್ಯಕ್ರಮವನ್ನು ಮಾಡಿ ಮತ್ತೆ ಎಲ್ಲರಿಗೂ ಸಹಿತ ಉಚಿತವಾಗಿ ರುದ್ರಾಕ್ಷಿ ಧಾರಣೆಯನ್ನು ಮಾಡ್ತಾ ಇದ್ದೇವೆ. ಯಾವ ಕಾಣಿಕೆ ಯಾವ ಅಪೇಕ್ಷೆಯನ್ನು ಇಲ್ಲಾರ್ದೆ ಒಂದು ಬರೀ ನಿಮ್ಮ ದುಶ್ಚಟವನ್ನು ನಮ್ಮ ಜೋಳಿಗೆಗೆ ಹಾಕ್ರ ಅಂತ ತಿಳ್ಕೊಂಡ ಪ್ರತಿ ವಾರ್ಡ್ ವಾರ್ಡ್ಗಳಿಗೆ ಬೆಳಗ್ಗೆ ಸರಿಯಾದ ಸಮಯ 6 ಗಂಟೆಗೆ ಪ್ರತಿ ದಿವಸವೂ ಸಹಿತ ಒಂದೊಂದು ವಾರ್ಡ್ಗಳಿಗೆ ನಾವು ಪಾದಯಾತ್ರೆಯನ್ನು ಮಾಡ್ತಾ ಇದ್ದೇವೆ. ಸಂಜೆಗೆ ಕರೆಕ್ಟ್ 6:30 ಗಂಟೆಯಿಂದ 8:30 ಗಂಟೆವರೆಗೆ ಪ್ರವಚನ, ಆಧ್ಯಾತ್ಮ ಪ್ರವಚನ ನಡೀತಾ ಇದೆ. ಈ ಆಧ್ಯಾತ್ಮ ಪ್ರವಚನ ಯಾಕತ್ತಂದ್ರ ಈ ಕಡೆ ಒಂದಿಷ್ಟು ಮಂದಿ ಈ ಕಡೆ ಯುವ ಪೀಳಿಗೆ ಏನು ಬರ್ತಾ ಇದೆ ಅಲ್ಲ, ಒಂದ್ ಸ್ವಲ್ಪ ಆಧ್ಯಾತ್ಮ ಒಂದ್ ಸ್ವಲ್ಪ ಧರ್ಮ ಅಂತಕ್ಕಂಥದ್ದು ಎಲ್ಲವೂ ಕೂಡ ಮರೆ ಆಗ್ತಾ ಇದೆ ಇವತ್ತಿನ ದಿವಸ. ಅವು ಮರೆ ಆಗ್ಬಾರ್ದು. ನಮ್ಮ ಇಲ್ಲಿ ಕುಳಿತಿರ್ತಕ್ಕಂಥ ಹಿರಿಯರು, ನಮ್ಮ ಹಿಂದಿನ ಗುರುಗಳು ಯಾವ ತರನಾಗಿ ನಮ್ಮ ಧರ್ಮವನ್ನು ಈ ಕಡೆ ಭಾಗದೊಳಗೆ ಎತ್ತಿ ಹಿಡಿದಿದ್ದಾರಲ್ಲ, ಅದನ್ನ ಮುನ್ನಡೆಸುವಂತ ನಾವು ಎಲ್ಲರೂ ಕೂಡ ಆಗ್ಬೇಕಂತ ತಿಳ್ಕೊಂಡು ಆ ಆಧ್ಯಾತ್ಮ ಪ್ರವಚನ ವಚನ ಪ್ರವಚನವನ್ನ ನಮ್ಮ ಓಲೆ ಮಠದೊಳಗ ಸಾಯಂಕಾಲ 6:30 ಗಂಟೆಗೆ ನಾವು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ, ನೀವೆಲ್ಲರೂ ಜಮಖಂಡಿ ಭಾಗದ ಎಲ್ಲ ಗುರು ಹಿರಿಯರು, ಎಲ್ಲ ಅಕ್ಕನ ಬಳಗದ ತಾಯಂದಿರು, ಎಲ್ಲ ಯುವಕರು ಈ ಕಾರ್ಯಕ್ರಮಕ್ಕೆ ತನು ಮನದಿಂದ ಈ ಮಠದಲ್ಲಿ ಸೇವೆಯನ್ನು ಸಲ್ಲಿಸ್ಬೇಕಂತ ತಿಳ್ಕೊಂಡ ನಿಮ್ಮೆಲ್ಲರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ತೇನೆ. ನಾ ಮೊದಲೇ ಮೊದಲ ಮೇಲಿಂದ ಮೇಲೆ ಹೇಳುತ್ತಿರ್ತೇನೆ, ಈ ಓಲೆ ಮಠಕ್ಕ ಬಂದು ನಾನು 5 ತಿಂಗಳಾತು, 5 ತಿಂಗಳಾತು. ಮುಂದೂ ಕೂಡ ಈ ಮಠದ ಅಧಿಕಾರವನ್ನು ಪಡ್ಕೊಳ್ಳುವಂತವ್ ನಾನು ಆಗಿದ್ದೇನೆ. ಅದಕ್ಕೆ ನಾ ಮೇಲಿನ ಮೇಲೆ ಒಂದು ಮಾತು ಹೇಳುತ್ತಿರ್ತೇನೆ. ಈ ಮಠಕ್ಕೆ ನಾವು ಓಲೆ ಮಠಕ್ಕ ಯಾವ ಅಧಿಕಾರವನ್ನು ಪಡೆದುಕೊಂಡ ಈ ಮಠಕ್ಕ ನಾ ಮೆರಿಲಿಕ್ಕೆ ಈ ಸ್ವಾಮಿ ಬಂದಿಲ್ಲ, ಈ ಮಠವನ್ನು ಮೆರೆಸ್ಲಿಕ್ಕೆ ಈ ಸ್ವಾಮಿ ಈ ಮಠಕ್ಕೆ ಬಂದಾನ ಅಂತಕ್ಕಂಥದ್ದು ನೀವೆಲ್ಲರೂ ಕೂಡ ಅರ್ಥವನ್ನು ಮಾಡ್ಕೊಂಡು ನನಗೇನೂ ಕೊಡೋದು ಬೇಕಾಗಿಲ್ಲ. ನೀವೆಲ್ಲರೂ ಕೂಡ ನಿಮ್ಮೆಲ್ಲರ ಶಕ್ತಿ, ನಿಮ್ಮೆಲ್ಲರ ಭಕ್ತಿನೇ ಶ್ರೀಮಠದ ಶಕ್ತಿ ಅಂತ ತಿಳ್ಕೊಂಡ ನಿಮ್ಮೆಲ್ಲರ ಭಕ್ತಿಯನ್ನು ಶ್ರೀಮಠಕ್ಕೆ ಸದಾಕಾಲ ಕೊಡ್ರಿ ಅಂತಕ್ಕಂಥದ್ದು ನಿಮ್ಮೆಲ್ಲರೂ ಕೂಡ ತಲೆಬಾಗಿ ನಿಮ್ಮೆಲ್ಲರೂ ಕೂಡ ವಿನಂತಿಯನ್ನು ಮಾಡ್ಕೊಂಡು ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತ ತಿಳ್ಕೊಂಡು ನಿಮ್ಮೆಲ್ಲರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಾನು ಒಂದೆರಡು ಮಾತುಗಳಿಗೆ ವಿರಾಮ ನೀಡ್ತೇನೆ. 28ನೇ ತಾರೀಕಿಗೆ ವಿಶೇಷವಾಗಿ ತಾಯಿಂದರ ಪಾದ ಪೂಜೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಯಾಕಂತಂದ್ರೆ ಈಗಿನ ಮಕ್ಕಳು ತಂದೆ ತಾಯಿಗಳಿಗೆ ಇವತ್ತಿನ ದಿವಸ ಗೌರವ ಕೊಡ್ತಾ ಇಲ್ಲ. ನೀವೆಲ್ಲ ನ್ಯೂಸ್ ಪೇಪರ್ದೊಳಗೆ ನಾವು ದಿನ ಓದ್ತಿರ್ತೇವೆ, ತಂದೆ ತಾಯಿಗೆ ಮಕ್ಕಳು ಕುತ್ತಿಗೆ ಹಿಚ್ಕುವಂತ ಮಕ್ಕಳು ಇವತ್ತಿನ ದಿವಸ ನಿರ್ಮಾಣವಾಗ್ತಾ ಇದ್ದಾರೆ. ಮಕ್ಕಳ ಒಂದು ಚಟವನ್ನು ನೋಡಿ ತಂದೆ ತಾಯಿಗಳು ಉರುಳು ಹಾಕುವಂತ ಪರಿಸ್ಥಿತಿ ಇವತ್ತಿನ ದಿವಸ ನಿರ್ಮಾಣವಾಗ್ತಾ ಇದೆ. ಹಂಗಾಗ್ಬಾರ್ದು. ತಂದೆ ತಾಯಿ ದೇವರೆಂದು ನಂಬಿ ಪಾದ ಪೂಜೆ ಮಾಡಂತ ನಮ್ಗೆ ಹಿರಿಯರು ಹೇಳ್ತಾ ಇದ್ದಾರೆ. ಅದಕ್ಕ ಆ ಪದ್ಧತಿಯಂತೆ ಮಕ್ಕಳು ತಂದೆ ತಾಯಿಂದರಿಗೆ ಪಾದ ಪೂಜೆಯನ್ನು ಮಾಡುವಂತ ಕಾರ್ಯಕ್ರಮವನ್ನು ಸಹಿತ 28ನೇ ತಾರೀಕಿಗೆ ಮಾಡ್ತಾ ಇದ್ದೇವೆ. 29ಕ್ಕೆ ಪ್ರವಚನ ಮಂಗಲವಾಗ್ತದೆ. 30ನೇ ತಾರೀಕ ಏನ ಇರ್ತದ ಅಂತಂದ್ರ ಅಲ್ಲಿ ಜಗಜ್ಯೋತಿ ಬಸವೇಶ್ವರ ವೃತ್ತದಿಂದ ಓಲೆ ಮಠದವರೆಗೆ ಎಲ್ಲಾ ತಾಯಂದರ ಮೇಲೆ ಕುಂಭ ಹೊತ್ಕೊಂಡಿರುವುದಿಲ್ಲ. ಎಲ್ಲ ಶಿವಶರಣರು ಎಲ್ಲ ತಾಯಂದರ ಮೇಲೆ ನೆತ್ತಿಯ ಮೇಲೆ ವಚನದ ಒಂದು ಪುಸ್ತಕವನ್ನು ಇಟ್ಕೊಂಡು ಇಲ್ಲಿ ಮೆರವಣಿಗೆ ಮಾಡುವ, ಬಸವಣ್ಣವರ ಭಾವಚಿತ್ರ ಮೆರವಣಿಗೆ ಮಾಡ್ಬೇಕ ಅನ್ನುವಂತ ಒಂದು ಉದ್ದೇಶವನ್ನು ಇಟ್ಕೊಂಡು ಅದೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮತ್ತ ಸಾಯಂಕಾಲ ರಥೋತ್ಸವ 5 ಗಂಟೆಗೆ, 30ನೇ ತಾರೀಕು ಸಾಯಂಕಾಲ 5 ಗಂಟೆಗೆ ಭವ್ಯವಾದ ರಥೋತ್ಸವ ಜರುಗ್ತದೆ. ಅದು ಮುಗಿದ ಮೇಲೆ ಒಂದು 7 ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದ ಅಂತಕ್ಕಂಥ ವರದಿಯನ್ನು ನಿಮ್ಮೆಲ್ಲರಿಗೂ ಕೂಡ ಕೊಡ್ತಾ, ಆ ಎಲ್ಲ ಕಾರ್ಯಕ್ರಮಕ್ಕೂ ನೀವೆಲ್ಲರೂ ಕೂಡ ಭಾಗವಹಿಸಿ ನಿಮ್ಮೆಲ್ಲರ ಸಹಕಾರ ಈ ಶ್ರೀಮಠಕ್ಕೆ ಸದಾಕಾಲ ಇರ್ಲಿ ಅಂತಕ್ಕಂಥ ಮಾತೇಳಿ ನನ್ನ ಮಾತುಗಳ ವಿರಾಮ.
ಪ್ರತಿಯೊಂದು ಸಮಾಜದ ವತಿಯಿಂದ ನಾವೆಲ್ಲ ಅವರ ಪ್ರಸಾದ ವ್ಯವಸ್ಥೆಯನ್ನು ಮಾಡಂತ ಹೇಳಿದಾಗ, ಪ್ರತಿಯೊಂದು ಸಮಾಜದವ್ರ ಹತ್ರ ಹೋದಾಗ ಅವರೆಲ್ಲ ಅಗದಿ ವಿಜೃಂಭಣೆಯಿಂದ ನಾವೆಲ್ಲ ಸದ್ಭಕ್ತರು ಜಮಖಂಡಿ ಏನತ್ತಾರಲ್ಲ, ಅದಕ್ಕೆ ಏನದು ಎಲ್ಲ ಧರ್ಮದವ್ರನ್ನು ತಗೊಂಡು ನಾವೆಲ್ಲ ಆನಂದ ದೇವರವ್ರು ಮಾಡಕತ್ತಾರ ಅಂತ ಹೇಳಿದಾಗ ಆ ಸಮಾಜದವರು ಎಲ್ಲ ಒಪ್ಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ 15 ದಿವಸಗಳ ಪ್ರಕಾರ ಡೈಲಿ ಸಾಯಂಕಾಲ ಪ್ರಸಾದ ವ್ಯವಸ್ಥೆ ಮಾಡ್ತಾ ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತೀವಿ ಅಂತ ಹೇಳಿ ಆ ಸಮಾಜದವರು ನಮಗೆಲ್ಲ ಭರವಸೆ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಮುಂದಿನ ದಿನಮಾನಗಳಲ್ಲಿ ನಾವೆಲ್ಲ ಆನಂದ್ ದೇವರವರ ನೇತೃತ್ವದಲ್ಲಿ ನಾವು ವ್ಯಸನ ಮುಕ್ತಗಳನ್ನು ದೂರ ಹೋಗಲಾಡಿಸುವ ಸಲುವಾಗಿ ಪ್ರತಿಯೊಂದು ವಾರ್ಡಿನಲ್ಲಿ ಪ್ರತಿಯೊಂದು ಹಿರಿಯರು ಕರ್ಕೊಂಡು, ಪ್ರತಿಯೊಂದು ಸಮಾಜದವ್ರನ್ನ ಕೂಡ್ಕೊಂಡು ನಾವೊಂದು ಈ ಕಾರ್ಯಕ್ರಮದಲ್ಲಿ ವ್ಯಸನ ಮುಕ್ತವನ್ನು ಮಾಡ್ಬೇಕಂತ ಹೇಳಿ ಗುರುಜಿಯವರು ಹಮ್ಮಿಕೊಂಡಾರ. ಅವ್ರ ಜೊತೆಗೆ ನಾವೆಲ್ಲ ಜಮಖಂಡಿ ಸುತ್ತಮುತ್ತಲಿನ ಗ್ರಾಮದವರು ಹಾಗೂ ಜಮಖಂಡಿ ನಗರದವರು ಅವ್ರ ಜೊತೆಗೆ ನಾವು ಇದ್ದೀವಿ ಅಂತ ಹೇಳ್ತಾ, ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ತಾವೆಲ್ಲರೂ ಹೆಚ್ಚಿನ ರೀತಿಯಿಂದ
ವಚನ ಜಾತ್ರಾ ಮಹೋತ್ಸವ ಇದೇ ದಿನಾಂಕ 15/4/25ರಿಂದ 29/4/25ರವರೆಗೆ 15 ದಿನಗಳ ಪ್ರತಿದಿನ ಸಂಜೆ 6:30 ಗಂಟೆಯಿಂದ 9 ಗಂಟೆವರೆಗೆ ಜರುಗಲಿದೆ. ಇದರಲ್ಲಿ ಪ್ರವಚನಕಾರರಾಗಿ ಬಸವರಾಜೇಂದ್ರ ಶರಣರು ಸಾಕಿನ್ ಜುಂಜರವಾಡ ಇವರ ನೇತೃತ್ವದಲ್ಲಿ 15 ದಿನಗಳವರೆಗೆ ಪ್ರವಚನ ಕಾರ್ಯಕ್ರಮ ಜರುಗ್ತಾ ಇರುತ್ತದೆ. ಆಮೇಲೆ ಪ್ರತಿ ದಿವಸ ಬೆಳಗ್ಗೆ 6 ಗಂಟೆಯಿಂದ 8:30, 9 ಗಂಟೆ ತನಕ ಆನಂದ ದೇವರು ಇವರು ಒಂದು ಜೋಳಿಗೆ ಹಾಕಲಿದ್ದಾರೆ. ಈ ಜೋಳಿಗೆಯಲ್ಲಿ ಭಿಕ್ಷೆ ಏನ್ ಬೇಡ್ತಾರಪ್ಪ ಅಂದ್ರ, ನಿಮ್ಮ ದುಶ್ಚಟಗಳನ್ನ ನಮ್ಮ ಜೋಳಿಗೆ ಹಾಕ್ರಿ. ಗುಟ್ಕಾ ತಿನ್ನೋದಿರ್ಬೋದು, ತಂಬಾಕು ತಿನ್ನೋದಿರ್ಬೋದು, ಸರಾಯಿ ಕುಡಿದಿರ್ಬೋದು, ಇನ್ನಿತರ ಯಾವುದೇ ದುಶ್ಚಟಗಳನ್ನು ನನ್ನ ಜೋಳಿಗೆಗೆ ಹಾಕ್ರಿ ಅಂತ ಹೇಳಿ ಕೇಳಲಿಕ್ಕೆ ಏನು ದುಡ್ಡು ಕೇಳಂಗಿಲ್ಲ, ಬಂಗಾರ ಕೇಳಂಗಿಲ್ಲ, ಧನ ಧಾನ್ಯ ಏನು ಕೇಳಂಗಿಲ್ಲ. ನಿಮ್ಮ ಚಟಗಳನ್ನ ನಮ್ಮ ಜೋಳಿಗೆಯಲ್ಲಿ ಹಾಕಿ ನೀವು ಚಟಮುಕ್ತರಾಗ್ರಿ, ವ್ಯಸನ ಮುಕ್ತರಾಗ್ರಿ ಅಂತ ಕೇಳಲಿಕ್ಕೆ ಇದು 16ನೇ ತಾರೀಕಿಂದ 29ನೇ ತಾರೀಕಿನವರೆಗೆ ಪ್ರತಿ ವಾರ್ಡ್ಗಳಲ್ಲಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಗರಸಭೆ ಸದಸ್ಯರು ಸಹಕಾರ ಕೊಡಲು ಮುಂದೆ ಬಂದಿದ್ದಾರೆ. ಅವರಿಗೆ ಆನಂದ ದೇವರು ಮತ್ತು ಓಲೆ ಮಠದ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಮತ್ತು ಈ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಈಗಾಗಲೇ ನಮ್ಮ ಬಸವರಾಜ್ ಅವರು ಹೇಳ್ದಂಗ ಡೈಲಿ ಒಂದೊಂದು ಸಮಾಜದವರು, ಎರಡೆರಡು ಸಮಾಜದವರು ಕೂಡಿ ಅವತ್ತವತ್ತಿನ ದಾಸೋಹವನ್ನು ಮಾಡ್ತಾ ಇದ್ದಾರೆ. ಅದಕ್ಕೂ ಕೂಡ, ಅವರಿಗೂ ಕೂಡ ನಮ್ಮ ಓಲೆ ಮಠದ ಮತ್ತು ಆನಂದ ದೇವರ ವತಿಯಿಂದ ಧನ್ಯವಾದಗಳು ನಾವು ಅರ್ಪಿಸ್ತಾ ಇದ್ದೇವೆ. ಮತ್ತು ಈ ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ತಮ್ಮ ಒಂದು ವರದಿಗಾರರ ಮತ್ತು ಮಾಧ್ಯಮದವರ ಸಹಕಾರ ಅತಿ ಮುಖ್ಯ. ಈ ಒಂದು ಸಹಕಾರ ತಾವು ಕೊಡಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಶ್ರೀ ನಾಡೋಜ ಗುಡಗುಂಟಿ ಜಗದೀಶ್ ಗುಡಗುಂಟಿ ಇವರು, ಜನಪ್ರಿಯ ಶಾಸಕರು, ಇವರು ಉದ್ಘಾಟನೆ ಮಾಡಲಿದ್ದಾರೆ, ಉದ್ಘಾಟನೆಗೆ ಆಗಮಿಸಲಿದ್ದಾರೆ. ಅವರ ನೇತೃತ್ವ
ಇದೇ ಬಹಿರಂಗ ಸುದ್ದಿ. ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ ಎಂಬಂತೆ ಶ್ರೀ ಜಗದಾದಿ ಜಗದ್ಗುರು ಪಂಚಾಚಾರ್ಯ ಪಾದಗಳಿಗೆ ನಮಸ್ಕರಿಸಿ, ಬಸವಾದಿ ಶಿವಶರಣರ ಪಾದಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಒಂದು ಪತ್ರಿಕಾಗೋಷ್ಠಿಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಪೂಜ್ಯರ ಪಾದಗಳಿಗೆ ನಮಸ್ಕರಿಸಿ, ಅದೇ ರೀತಿಯಾಗಿ ಕಡಕೋಳ್ ಮತ್ತು ಕಂಕನವಾಡಿ, ಹುನ್ನೂರು ಗ್ರಾಮದ, ಜಮಖಂಡಿ ಗ್ರಾಮದ ಸಕಲ ಹಿರಿಯರು ಮತ್ತು ಎಲ್ಲ ಸಮಾಜದ ಬಂಧುಗಳಿಗೆ, ಮಠದ ಭಕ್ತಾದಿಗಳಿಗೆ ನಮಸ್ಕರಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಪತ್ರಿಕಾ ಮಾಧ್ಯಮದವರು ಹಾಗೂ ದೃಶ್ಯ ಮಾಧ್ಯಮದವರು ಇಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ಇಲ್ಲಿ ಒಂದು ನಾವು ಹೇಳುವಂಥದ್ದು ಏನಂದ್ರೆ, ಜಮಖಂಡಿ ನಗರದೊಳಗೆ ಒಂದು ಐತಿಹಾಸಿಕವಾದಂಥ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ಆನಂದ ದೇವರು ಈ ಮಠಕ್ಕೆ ಬಂದ ಕೇಸಿಂದ ಭಾಳ ದಿವಸ ಆಗಿಲ್ಲ. ಇನ್ನೂ ಒಂದು 4-5 ತಿಂಗಳದೊಳಗ ಒಂದು ತುಂಬ ಮಹತ್ವವಾದಂಥ ಕಾರ್ಯವನ್ನು ನಡೆಸ್ಕೊಡ್ತಾ ಇದ್ದಾರೆ. ಅದಕ್ಕಾಗಿ ನಮ್ಮ ಜಮಖಂಡಿಯ ಒಂದು ಸುದೈವ ಅಂತ ನಾನು ಇಲ್ಲಿ ಹೇಳಕ್ ಬಯಸ್ತೀನಿ. ಯಾಕಂದ್ರೆ ಇಂಥ ಕಾರ್ಯಕ್ರಮಗಳು ಮ್ಯಾಲಿಂದ ಮ್ಯಾಲ ಹಾಕೋತಾ ಇದ್ರೆ ಒಂದು ಧರ್ಮ, ಒಂದು ಮಾನವ ಧರ್ಮ ಉಳಿಯುವಂಥದ್ದು. ಅದೇ ರೀತಿಯಾಗಿ ನಮ್ಮ ಆಚಾರ ವಿಚಾರಗಳು, ಸಂಸ್ಕೃತಿಗಳು ಎಲ್ಲ ಉಳ್ಕೊಂಡು ಹೋಗ್ತಾವು. ಮುಂದಿನ ಪೀಳಿಗೆಗೆ ಒಂದು ಒಳ್ಳೆಯ ಭವಿಷ್ಯವನ್ನು ರೂಪಿಸ್ಕೊಳ್ಳೋಕೆ ಅನುಕೂಲ ಆಗ್ತತಿ ಅನ್ನುವಂಥದ್ದು ಒಂದು ನನ್ನ ಅಭಿಪ್ರಾಯ. ಅದರಂತೆ ಈಗ ಅವರು ಎಲ್ಲ ಒಂದು ಯುವಕರಿಗೆ ಒಂದು ತಮ್ಮ ಇದರಿಂದ ಏನು ಈ ಕಾರ್ಯಕ್ರಮದಿಂದ ಸಂದೇಶವನ್ನು ಕೊಡ್ತಾ ಇದ್ದಾರೆ ಅಂದ್ರೆ, ಎಲ್ಲರೂ ತಮ್ಮ ದುಶ್ಚಟಗಳನ್ನು ಬಿಟ್ಟು ಆ ದುಶ್ಚಟಗಳನ್ನ ನಮ್ಮ ಒಂದು ಜೋಳಿಗೆಗೆ ಹಾಕ್ರಿ, ತಾವು ಒಳ್ಳೆಯ ಒಂದು ಜೀವನವನ್ನು ನಡೆಸ್ರಿ, ಜೀವನವನ್ನು ಸಾರ್ಥಕತೆ ಮಾಡ್ಕೋರಿ ಅನ್ನುವಂಥ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಾರ. ಅದಕ್ಕಾಗಿ ಎಲ್ಲ ತಮ್ಮ ಮೂಲಕ ಎಲ್ಲ ಜಮಖಂಡಿ ನಗರದ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಭಕ್ತಾದಿಗಳು, ಸಕಲ ಮಾನವರೆಲ್ಲರೂ ಕೂಡಿಕೆಸಿಂದ ಪೂಜ್ಯರ ಒಂದು ಅನಿಸಿಕೆ ಪ್ರಕಾರ ನಾವೆಲ್ಲರೂ ಕೂಡಿಕೆಸಿಂದ ನಮ್ಮ ಇರುವಂತ ದುರ್ಗುಣಗಳನ್ನು ಬಿಟ್ಟ ಒಳ್ಳೆಯ ಗುಣಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ ಪಟ್ಟರು ನಾವು ಇದೇಂತ.